ನಾನು ಕಲಾವಿದ ಕೃಷ್ಣ ಅಂತ. ನಮ್ಮ ಜನಾರ್ದನ್ ಅವರು ಅದು ತುಂಬ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಅವರು ಸಿನಿಮಾಗಳು ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅವರು ವಿಧಿವಶ ಆಗಿದ್ದು ಭಾಳ ದುಃಖ, ನೋವುಂಟಾಗುತ್ತೆ.
ನೋವುಂಟಾ ನೋವುಂಟಾಗ್ತದೆ.
ಇನ್ನೂ ಇರಬೇಕಾಗಿತ್ತು. ಹಲವಾರು ಸಿನಿಮಾಗಳು ಅವರು ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದಾರೆ. ಅಂಥ ಒಬ್ಬ ನಟ ಇನ್ನೂ ನಾವು ನೋಡೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ.
ಪೋಷಕ ನಟದ ಆ ಸುಮಾರು ಜಗ್ಗೇಶ್ವರ್ ಇರ್ಬೋದು, ಜಗ್ಗೇಶ್ ಅವರು ಕಾಮಿಡಿ, ಆ ಕಾಂಬಿನೇಷನ್ ತುಂಬ ಅದ್ಭುತವಾಗಿರೋದು.
ಹಾಂ, ಹೌದು.
ಹಾಗಾಗಿ
ಒಳ್ಳೆ ನಟ.
ಒಳ್ಳೆ ಕಲಾವಿದರು, ನಮಗೆ ತುಂಬ ದುಃಖ ಆಗುತ್ತೆ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ನಾನು ಕಲಾವಿದ ಕೃಷ್ಣ ಅಂತ. ನಮ್ಮ ಜನಾರ್ದನ್ ಅವರು ಅದು ತುಂಬ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಅವರು ಸಿನಿಮಾಗಳು ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅವರು ವಿಧಿವಶ ಆಗಿದ್ದು ಭಾಳ ದುಃಖ, ನೋವುಂಟಾಗುತ್ತೆ.
ನೋವುಂಟಾ ನೋವುಂಟಾಗ್ತದೆ.
ಇನ್ನೂ ಇರಬೇಕಾಗಿತ್ತು. ಹಲವಾರು ಸಿನಿಮಾಗಳು ಅವರು ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದಾರೆ. ಅಂಥ ಒಬ್ಬ ನಟ ಇನ್ನೂ ನಾವು ನೋಡೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ.
ಪೋಷಕ ನಟದ ಆ ಸುಮಾರು ಜಗ್ಗೇಶ್ವರ್ ಇರ್ಬೋದು, ಜಗ್ಗೇಶ್ ಅವರು ಕಾಮಿಡಿ, ಆ ಕಾಂಬಿನೇಷನ್ ತುಂಬ ಅದ್ಭುತವಾಗಿರೋದು.
ಹಾಂ, ಹೌದು.
ಹಾಗಾಗಿ
ಒಳ್ಳೆ ನಟ.
ಒಳ್ಳೆ ಕಲಾವಿದರು, ನಮಗೆ ತುಂಬ ದುಃಖ ಆಗುತ್ತೆ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ನಾನು ಕಲಾವಿದ ಕೃಷ್ಣ ಅಂತ. ನಮ್ಮ ಜನಾರ್ದನ್ ಅವರು ಅದು ತುಂಬ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಅವರು ಸಿನಿಮಾಗಳು ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅವರು ವಿಧಿವಶ ಆಗಿದ್ದು ಭಾಳ ದುಃಖ, ನೋವುಂಟಾಗುತ್ತೆ.
ನೋವುಂಟಾ ನೋವುಂಟಾಗ್ತದೆ.
ಇನ್ನೂ ಇರಬೇಕಾಗಿತ್ತು. ಹಲವಾರು ಸಿನಿಮಾಗಳು ಅವರು ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದಾರೆ. ಅಂಥ ಒಬ್ಬ ನಟ ಇನ್ನೂ ನಾವು ನೋಡೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ.
ಪೋಷಕ ನಟದ ಆ ಸುಮಾರು ಜಗ್ಗೇಶ್ವರ್ ಇರ್ಬೋದು, ಜಗ್ಗೇಶ್ ಅವರು ಕಾಮಿಡಿ, ಆ ಕಾಂಬಿನೇಷನ್ ತುಂಬ ಅದ್ಭುತವಾಗಿರೋದು.
ಹಾಂ, ಹೌದು.
ಹಾಗಾಗಿ
ಒಳ್ಳೆ ನಟ.
ಒಳ್ಳೆ ಕಲಾವಿದರು, ನಮಗೆ ತುಂಬ ದುಃಖ ಆಗುತ್ತೆ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ನಾನು ಕಲಾವಿದ ಕೃಷ್ಣ ಅಂತ. ನಮ್ಮ ಜನಾರ್ದನ್ ಅವರು ಅದು ತುಂಬ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಅವರು ಸಿನಿಮಾಗಳು ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ.
ಅವರು ವಿಧಿವಶ ಆಗಿದ್ದು ಭಾಳ ದುಃಖ, ನೋವುಂಟಾಗುತ್ತೆ.
ನೋವುಂಟ ನೋವುಂಟಾಗ್ತದೆ.
ಇನ್ನೂ ಇರಬೇಕಾಗಿತ್ತು. ಹಲವಾರು ಸಿನಿಮಾಗಳು ಅವರು ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದಾರೆ. ಅಂಥ ಒಬ್ಬ ನಟ ಇನ್ನೂ ನಾವು ನೋಡೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ.
ಪೋಷಕ ನಟದ ಆ ಸುಮಾರು ಜಗ್ಗೇಶ್ವರ್ ಇರ್ಬೋದು, ಜಗ್ಗೇಶ್ ಅವರು ಕಾಮಿಡಿ, ಆ ಕಾಂಬಿನೇಷನ್ ತುಂಬ ಅದ್ಭುತವಾಗಿರೋದು.
ಹಾಂ, ಹೌದು.
ಹಾಗಾಗಿ
ಒಳ್ಳೆ ನಟ.
ಒಳ್ಳೆ ಕಲಾವಿದರು, ನಮಗೆ ತುಂಬ ದುಃಖ ಆಗುತ್ತೆ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ.